Sirsi bus depot ಎದುರಿಗೆ ನಡೆದ ಅಪಘಾತ. ಓಮಿನಿ ಮತ್ತು ಶಿಫ್ಟ್ ಕಾರಿನ ನಡುವೆ ಸಂಭವಿಸಿದ ಮುಖಾಮುಖಿ ಡಿಕ್ಕಿ. ಈ ಅಪಘಾತದಲ್ಲಿ ಈ ಅಪಘಾತದಲ್ಲಿ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾದ ಓಮಿನಿ ಚಾಲಕ. ಅಪಘಾತಕ್ಕೆ ಕಾರಣ ತಿಳಿದುಬಂದಿಲ್ಲ. ವಿಶ್ವ ಮಾನವ ಹಕ್ಕು ದಿನಾಚರಣೆ ದಿನದಂದು ಸನ್ಮಾನಕ್ಕೊಳಗಾದ ರಕ್ತದಾನಿ ರವಿ ಮತ್ತು ಮಾಜಿ ಸೈನಿಕ ಜೀವನ್. ಶಿರಸಿಯ ನೆಮ್ಮದಿ ರಂಗಭೂಮಿಯಲ್ಲಿ ಡಬ್ಲ್ಯೂಎಚ್ಆರ್ಆರ್ಕೆ ಫೌಂಡೇಶನ್ ವತಿಯಿಂದ ನಡೆದ ವಿಶ್ವ ಮಾನವ ಹಕ್ಕು ದಿನಾಚರಣೆ ಕಾರ್ಯಕ್ರಮದಲ್ಲಿ ರಕ್ತದಾನಿ ರವಿ ಹೆಗಡೆ ಹಾಗೂ ಮಾಜಿ ಸೈನಿಕ ಜೀವನ್ ನಾಯ್ಕ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಬ್ಲ್ಯೂಎಚ್ಆರ್ಆರ್ಕೆ ಫೌಂಡೇಶನ್ ಕರ್ನಾಟಕ ಪಶ್ಚಿಮ ಭಾಗದ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾನೂನು ಸಲಹೆಗಾರರಾದ ಅರ್ಚನಾ ಜಯಪ್ರಕಾಶ್ ನಾಯಕ್ ಇವರು, ಮನುಷ್ಯನಾದವನಿಗೆ ಬದುಕಲು ತನ್ನದೇ ಆದ ಹಕ್ಕಿದೆ, ಈ ಹಕ್ಕನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕು ಆಯೋಗದ ಜಿಲ್ಲಾಧ್ಯಕ್ಷ ಮಂಜುನಾಥ್ ಡಿ ನಾಯ್ಕ್, ಸಾರ್ವಜನಿಕ ಸಂಪರ್ಕಾಧಿಕಾರಿ ಜಯಪ್ರಕಾಶ್ ಎಂ ನಾಯಕ್ ಇತರರು ಉಪಸ್ಥಿತರಿದ್ದರು.
ಸಂಸ್ಥೆ ಅದನ್ನು ನಡೆಸ್ತಾ ಇರುವಂಥವರು ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಕೃತಜ್ಞತೆಗಳು. ಈ ರಕ್ತದಾನ ಮಹಾದಾನ, ರಕ್ತದಾನ ಜೀವದಾನ ಅಂತ ನನ್ನ ಭಾವನೆ. ಮೇಡಮ್ ಹೇಳಿದ್ರು ಅಂದರೆ ಮೂರು ತಿಂಗಳ ಅಥವಾ ನಾಲ್ಕು ತಿಂಗಳ ಪದೇ ಪದೇ ರಕ್ತವನ್ನು ಕೊಡಬಾರ್ದು. ಹೀಗೆ ನನ್ನ ತಿಳುವಳಿಕೆಯಲ್ಲಿ ಎವ್ರಿ ತ್ರೀ ಮಂತ್ಸಿಗೆ ಆರೋಗ್ಯವಂತ ಪುರುಷ ಕೊಡ್ಬೋದು. ಮಹಿಳೆಯರು ಐದರಿಂದ ಆರು ತಿಂಗಳ ರಕ್ತ ಕೊಡೋದ್ರಿಂದ ಕೆಲವೊಬ್ಬರ ಕಲ್ಪನೆ ಇದೆ ದಪ್ಪ ಆಗ್ತೇನೆ ಅಂತೇಳಿ. ಈಗ ನನ್ನ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ನಾನು ಎವ್ರಿ ತ್ರೀ ಮಂತ್ಸಿಗೆ ಬ್ಲಡ್ ಕೊಡ್ತೇನೆ. ಬ್ಲಡ್ ಕೊಡೋದ್ರಿಂದ ಬೇರೆಯವ್ರ ಜೀವ ಉಳಿಯುತ್ತಲ್ಲ, ಅದು ದೊಡ್ಡ ವಿಷಯ ನನ್ನ ತಿಳುವಳಿಕೆಯಲ್ಲಿ. ಮತ್ತು.
ಸೈನಿಕರಿಗೆ ಈ ಸನ್ಮಾನನ ಅವ್ರಿಗೆ ಅರ್ಪಣೆ ಮಾಡ್ತಿದ್ದೀನಿ ಅಂತ ನಾ ಇಷ್ಟಪಡ್ತೀನಿ ಹೇಳಲಿಕ್ಕೆ. ಮತ್ತು ಈ ಈ ಒಂದು ಕ ಕಮಿಟಿ ಏನು ಉಂಟಲ್ಲ, ಇದು ಮತ್ತು ಅದ್ಭುತವಾಗಿ ಮತ್ತು ಬೆಳವಣಿಗೆ ಮತ್ತು ಬರಬೇಕು ಅಂತ ಎಲ್ಲರನ್ನಲ್ಲೂ ನಾ ಆಶಿಸ್ತೇನೆ. ಮತ್ತು ಎಲ್ಲರನ್ನೂ ಒಟ್ಟಿಗೆ ಗೂಡಿ ಇದನ್ನು ಮುಂದೆ ತರೋಣ ಅಂತ ಎಲ್ಲರಿಗೂ ಹೇಳಲು ಇಷ್ಟ ಇಷ್ಟಪಡ್ತೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮದು ಇವತ್ತಿನ ಕಾರ್ಯಕ್ರಮದ್ದು ಹತ್ತೊಂಬ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಯಾವ ಮಾನವ ಹಕ್ಕುಗಳ ಯಾವ ರೀತಿ ನಾ ಆಯೋಗದ್ದು ಸ್ಥಾಪನೆ ಆಯಿತೋ ಅವತ್ತಿನಿಂದ ಇವತ್ತುವರೆಗೂ ಈ ಮಾನವ ಹಕ್ಕುಗಳ ಆಯೋಗವನ್ನು ಡಿಸೆಂಬರ್ ಹತ್ತರಂದು ಆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿಯೊಂದು ವರ್ಲ್ಡಲ್ಲಿ ಎಲ್ಲ ಕಡೆಯೂ ಈ ಈ ಆಚರಣೆಯನ್ನು, ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಡಬ್ಲ್ಯೂ ಎಚ್ ಆರ್ದು ನಾವು ಈಗ ಕಾರ್ಯಕ್ರಮ ನಮ್ಮದು.
ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಶರಾವತಿ ಹಿನ್ನೀರಿನಲ್ಲಿ ಬೋಟಿಂಗ್ ಮಾಡುವುದು ಒಂದು ಅನ್ಮಿಸೇಬಲ್ ಅನುಭವವಾಗಿದೆ. ಏಕೆಂದರೆ ಇದು ಶಾಂತವಾದ ಪರಿಸರ ಮತ್ತು ಅದ್ಭುತ ಪ್ರಾಕೃತಿಕ ದೃಶ್ಯಗಳನ್ನ ನಿಮ್ಮ ಕಣ್ಣಿಗೆ ಎಡ ಬಲಗಳಲ್ಲಿ ಒದಗಿಸುತ್ತೆ ಹಾಗೂ ಮನಸ್ಸಿಗೆ ಮುದ ನೀಡುತ್ತೆ. ಹೊನ್ನಾವರವು ಇತ್ತೀಚಿನ ದಿನಗಳಲ್ಲಿ ಬೋಟಿಂಗ್ ಮಾಡೋದಕ್ಕೆ ಜನಪ್ರಿಯ ತಾಣವಾಗಿ ಮಾರ್ಪಟ್ಟಿದೆ. ಇಲ್ಲಿ ಕರ್ನಾಟಕದಾದ್ಯಂತ ಬೇರೆ ರಾಜ್ಯಗಳಿಂದಲೂ ಹಾಗೂ ವಿದೇಶಗಳಿಂದಲೂ ಕೂಡ ಶರಾವತಿ ಬೋಟ್ ವಿಹಾರಕ್ಕೆ ಇಲ್ಲಿಗೆ ಬರ್ತಾರೆ ಹಾಗೂ ತಮ್ಮ ಸುಂದರ ಅತ್ಯಮೂಲ್ಯ ಕ್ಷಣಗಳನ್ನ ಎಂಜಾಯ್ ಮಾಡಿ ಖುಷಿ ಪಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ನಿಮ್ಮ ವೀಕೆಂಡ್ಗಳನ್ನ ಅದ್ಭುತ ಕ್ಷಣಗಳೊಂದಿಗೆ ಖುಷಿಯಿಂದ ಕಳೆಯಬಹುದು ಹಾಗೂ ನಿಮ್ಮವರನ್ನ ನೀವೇ ಆನಂದ ಪಡುವಂತೆ ಮಾಡಬಹುದು. ಅದು ಹೇಗೆ ಗೊತ್ತಾ? ಹೊನ್ನಾವರ ತಾಲೂಕಿನಲ್ಲಿ ಸತತ ನಾಲ್ಕು ವರ್ಷಗಳಿಂದ ಸೇವೆಯಲ್ಲಿ ಮುನ್ನಡೆಯುತ್ತಿರುವ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಮೂಲಕ.
ನಿಮಗಾಗಿ ಇವರು ತಂದಿದ್ದಾರೆ ಎಲ್ಲರಿಗೂ ರಿಯಾಯಿತಿ ದರ. ಒಂದು ಬೋಟ್ನಲ್ಲಿ ಒಂದು ಗಂಟೆಯ ವಿಹಾರಕ್ಕೆ ಕೇವಲ ಒಂದು ಸಾವಿರ ರೂಪಾಯಿ. ಅದೇ ಒಂದೂವರೆ ಗಂಟೆಗಳ ಕಾಲ ವಿಹಾರ ಮಾಡಲು ಬಯಸಿದರೆ ನೀವು ನಿಮಗೆ ಕೇವಲ ಸಾವಿರದ ಎರಡುನೂರು ರೂಪಾಯಿ ಪೇ ಮಾಡಬೇಕಾಗುತ್ತೆ. ಇದು ನಿಮಗೆ ರಿಯಾಯಿತಿ ದರದಲ್ಲಿ ಕೊಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಹೊನ್ನಾವರದ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್. ಒಂದು ಬೋಟ್ನಲ್ಲಿ ಒಂದೇ ಬಾರಿ ಹತ್ತು ಸದಸ್ಯರು ಪ್ರಯಾಣಿಸಬಹುದಾದ ಸಾಮರ್ಥ್ಯ ಹೊಂದಿದೆ ಈ ಬೋಟ್. ಬುಕಿಂಗ್ ಮಾಡ್ಕೊಳ್ಳೋದಕ್ಕೆ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಮಾಡಬೇಕಾಗಿರೋದು nine double six three five seven five two nine ತ್ರೀಗೆ ಕಾಲ್ ಮಾಡಿ ಈ ಸುವರ್ಣಾವಕಾಶದ ಲಾಭವನ್ನು ಪಡೆದುಕೊಳ್ಳಿ. ಈ ವಿಶೇಷ ಆಫರ್ ಅನ್ನ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ನವರು ಎಲ್ಲಾ ಗ್ರಾಹಕರಿಗಾಗಿ ನೀಡುತ್ತಿದ್ದಾರೆ. ಜೊತೆಗೆ ಸುರಕ್ಷತೆಗಾಗಿ ಲೈಫ್ ಜಾಕೆಟ್ ಕೂಡ ಬೋಟ್ನಲ್ಲಿಯೇ ಸಿದ್ಧ ಬರುತ್ತೆ. ಭಯಪಡುವಂತಹ ಅಗತ್ಯವಿಲ್ಲ. ಬೋಟ್ ಅನ್ನ ಅನುಭವಿ ನಾವಿಕರೇ ಚಾಲಾಯಿಸ್ತಾರೆ. ಇನ್ನು ವಿಶೇಷವಾಗಿ ನಿಮಗೆ ಸಿಗುವಂತಹ ಸೇವೆಗಳಲ್ಲಿ back water boating, wedding shooting, adventure boat ride, sight seeing, birthday celebration ಹಾಗೂ ಫಿಲ್ಮ್ ಶೂಟಿಂಗ್ಗೆ ವಿಶೇಷ ಸೇವೆ ಲಭ್ಯವಿದೆ. ಸತತ ನಾಲ್ಕು ವರ್ಷಗಳಿಂದ ಈ ಸೇವೆಯಲ್ಲಿ ಮುನ್ನಡೆಯುತ್ತಿದ್ದಾರೆ. ನೀವು ನಮ್ಮೊಂದಿಗೆ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ಗೆ ಚಲಿಸಿದರೆ ನಿಮಗಾಗಿ ಕೇರಳ ಪಾಯಿಂಟ್, ಶರಾವತಿ ನದಿಯ ವಿಹಂಗಮ ಜಲಮಾರ್ಗಗಳು, ಹಚ್ಚ ಹಸಿರಿನಿಂದ ಗಮನ ಸೆಳೆವ ದ್ವೀಪಗಳು, ನೀರ ಮೇಲೆ ನಿಂತು ತೇಲುವಂತೆ ಕಾಣುವ ಮ್ಯಾಂಗ್ರೋವ್ ಕಾಡುಗಳು, ಪ್ರಶಾಂತವಾದ ನೀರನ್ನ ಸೀಳಿ ಮುನ್ನಡೆಯುವ ಬೋಟ್ನಲ್ಲಿ ನೀವು ನಿಮ್ಮನ್ನೇ ನಿಮಗೆ ಗೊತ್ತಿಲ್ಲದಂತೆ ಖುಷಿಯಲ್ಲಿ ತೇಲಾಡುವಂತೆ ಅನುಭವ ನೀಡುವ ದೃಶ್ಯಗಳು ಎಲ್ಲವನ್ನೂ ನೀವು ವೀಕ್ಷಣೆ ಮಾಡಬಹುದು. ನಿಮ್ಮಲ್ಲಿಯೇ ನಿಮಗರಿವಾಗದಂತೆ ಸ್ವರ್ಗವನ್ನ ಸೃಷ್ಟಿಸುತ್ತೆ ಈ ಒಂದು ರೈಡ್. ನೀವು ನೀಡುವ ಹಣಕ್ಕೆ ಇಲ್ಲಿ ಪೂರ್ತಿ ಸಂತೋಷದ ಅನುಭವ ಸಿಗುತ್ತೆ. ನೆನಪಿರಲಿ, ಈ ವಿಶೇಷ ಆಫರ್ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ನವರು ನೀಡುತ್ತಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ, ಡ್ರೆಸ್ಸಿಂಗ್ ರೂಮ್ ಹಾಗೂ ಫ್ರೆಶ್ ಅಪ್ ಫ್ರೀ. ಇವರನ್ನ ನೀವು ಸಂಪರ್ಕ ಮಾಡಲು nine double six three five seven five two nine ತ್ರೀಗೆ ಕಾಲ್ ಮಾಡಿ. ಒಂದು ತಾಸಿಗೆ ಒಂದು ಸಾವಿರ ರೂಪಾಯಿ, ಒಂದೂವರೆ ತಾಸಿನ ರೈಡಿಗೆ ಕೇವಲ ಸಾವಿರದ ಎರಡು ನೂರು ರೂಪಾಯಿ. ಇದು ನಿಮಗಾಗಿ ವಿಶೇಷ ದರದಲ್ಲಿ ಸಿಗುತ್ತೆ. ನಾವು ಕೂಡ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆಗೆ ಹೋಗಿ ಎಂಜಾಯ್ ಮಾಡಿ. Sharavathi back water boating, Honnavar, Nagesh M Gowda. Contact number nine double six three five seven five two nine ತ್ರೀಗೆ ಕಾಲ್ ಮಾಡಿ ಬುಕಿಂಗ್ ಮಾಡ್ಕೊಳ್ಳಿ. ಈ ಸೇವೆಯ ಸುವರ್ಣಾವಕಾಶವನ್ನ ತಮ್ಮದಾಗಿಸಿಕೊಳ್ಳಿ.